ಸ್ಥಳೀಯ ಆಡಳಿತದಲ್ಲಿ ಮಕ್ಕಳು ಭಾಗವಹಿಸಬೇಕು ಎಂಬ ಚಿಂತನೆಯಿಂದ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನದ ಅಂಗವಾಗಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯನ್ನು ಮುಗುಳುವಳ್ಳಿ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆಸಲಾಯಿತು.
ಚಿಕ್ಕಮಗಳೂರು ತಾಲೂಕು ಪಂಚಾಯಿತಿ ಮತ್ತು ಮುಗುಳುವಳ್ಳಿ ಗ್ರಾಮ ಪಂಚಾಯಿತಿ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ, ನಾವಿಂದು ಇಲ್ಲಿ ತುಂಬಾ ಪವಿತ್ರವಾದ ಕೆಲಸವನ್ನ ಮಾಡ್ತಿದ್ದೇವೆ. ಎಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುವಂತಹ ಘೋಷವಾಕ್ಯ ಬದಲಾಗಿ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು ಎಂಬ ಚಿಂತನೆಗೆ ಮುಂದಾಗಬೇಕು ಎಂಬ ಉದ್ದೇಶದಿಂದ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯನ್ನ ಆಯೋಜಿಸಲಾಗಿದೆ. ಈ ಗ್ರಾಮ ಸಭೆಯ ಉದ್ದೇಶವೆಂದ್ರೆ ಮಕ್ಕಳಿಗೆ ಮಕ್ಕಳ ಹಕ್ಕು ಬಗ್ಗೆ ಅರಿವು ಮೂಡಿಸೋದು, ಮಕ್ಕಳು ಮುಕ್ತ ಪ್ರಜೆಗಳಾಗಿ ತಮ್ಮ ಅಭಿಪ್ರಾಯವನ್ನ ಹೇಳೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಎಂದ ಅವರು, ಭ್ರೂಣ ಹತ್ಯೆ, ಗಂಡು ಹೆಣ್ಣು ತಾರತಮ್ಯ, ಬಾಲ್ಯ ವಿವಾಹ, ಬಾಲಕಾರ್ಮಿಕ ಪದ್ಧತಿ ಸೇರಿದಂತೆ ಇನ್ನೂ ಕೂಡ ಸಾಮಾಜಿಕ ಪಿಡುಗುಗಳು ದೂರವಾಗಿಲ್ಲ. ಈ ದೃಷ್ಟಿಕೋನದಲ್ಲಿ ಬದಲಾವಣೆ ಆಗಲಿ ಅನ್ನೋದು ಚರ್ಚೆ ಆಗಬೇಕು ಎಂದು ಹೇಳಿದರು.
ಜಯಪ್ರದಾಯ ಧೀಮಹಿ ಬಾಲಚಂದ್ರಾಯ ಶ್ರೀ ಗಣೇಶ
ದೇವರನ್ನ ಪ್ರಾರ್ಥಿಸಿದಂತ ಇದೀವಿ.
ಚಂದದ ಚಂದದ ಒಂದು ನರವತರಿಯ ಜೋಗುಳವೇ ಆವೇಶ ಗೌತಮ ಜಿನನು ವ್ಯಾರಣ್ಯ ಕುಮಾರ ವ್ಯಾಸರ ತನುಜಾತೆ ತೈಲ ಜನನಿಯ ತನುಜಾತೆ ಪಾರಸಿಕ ಜೈನ ಹೃದಯ.
ನಾಡಗೀತೆ ಹೇಳಿದಂತಹ.
ಸರ್ ಮುಂದೆ ನೋಡಿ. ಈ ಹುಡುಗರು ಕ್ವಶನ್ ಕೇಳಿ.
ಎಲ್ಲರೂ ನಾವು ಸಣ್ಣವರಿಂದ ಕೇಳ್ಕೊಂಡು ಬರ್ತಿರುವಂತ ಒಂದು ವಾಕ್ಯ ಯಾವುದು ಅಂತಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳಿ. ಅದು ಇವಾಗ ಬದಲಾಗ್ಬೇಕು. ಇಂದಿನ ಮಕ್ಕಳೇ ಇವತ್ತಿನ ಪ್ರಜೆಗಳು. ಅದಕ್ಕೋಸ್ಕರನೇ ಗ್ರಾಮ ಸಭೆ ಮಾಡ್ತಾ ಇರೋಂಥದ್ದು. ಅವ್ರಿಗೆ ಮುಂದೆ ಮುಂದೆ ಅಂತ ಹೇಳಿ ಬಹುಶಃ ಅದ ಅವ್ರನ್ನ ನಾವು ಎಲ್ಲೂ ಸಹ ಅವ್ರನ್ನ ನಮ್ಮ ಯೋಜನೆಗಳು ತರಬೇಕಾದ್ರೆ ಆಗ್ಲಿ ಅಥವಾ ಮತ್ತೊಂದು ನಿರೂಪಿಸುವಂತ ಸಮಯದಲ್ಲಿ ಅವ್ರನ್ನ ನಾವು ಸೇರಿಸ್ಕೊಳ್ತಿರ್ಲಿಲ್ಲ. ಭಾರತದ ಸಂವಿಧಾನದಲ್ಲಿ ಏನು ಹಕ್ಕುಗಳಿದಾವೆ ಅವ್ರಿಗೆ ಅದು ಏನು ಅನ್ನೋದ್ರ ಬಗ್ಗೆ ಒಂದು ಅರಿವು, ಜೊತೆಗೆ ಅವರ ಒಂದು ಮಾತುಗಳಿಂದ ಅವ್ರಿಗೆ ಏನ್ ಬೇಕು ಮತ್ತೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಅವ್ರಿಗೆ ಯಾವ ರೀತಿ ಒಂದು ವಾತಾವರಣ ನಾವುಗಳು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಹಕ್ಕುಗಳನ್ನ ಕೇಳುವಂತ ದಿನ, ಮಾತಾಡ್ಲಿಕ್ಕೆ ಮುಕ್ತವಾದಂತ ಒಂದು ಅವಕಾಶವನ್ನ ನಿರ್ಮಾಣ ಮಾಡಿರುವಂತ ಈ ವೇದಿಕೆಯಲ್ಲಿ ಅವರು ಪ್ರಜೆಗಳಾಗಿ ಏನ್ ಬೇಕು ಅಂತ ಕೇಳೋದ್ ದಿನ. ಸೊ ಹಾಗಾಗಿ ಸಾಕಷ್ಟು ಸಮಾಜದಲ್ಲಿ ಇವತ್ತಿಗೂ ಸಹ ಸಾಮಾಜಿಕ ಪಿಡುಗುಗಳು ನಮ್ಮ ಮಕ್ಕಳನ್ನ ಕಾಡ್ತಾ ಇದ್ದಾವೆ. ತಿಂಗ್ಳಿಗೆ ಒಂದು ಎರಡು ಈ ಒಂದು ಹೆಣ್ಣು ನವಜಾತ ಶಿಶುಗಳನ್ನ ಭ್ರೂಣ ಹತ್ಯೆ ಮಾಡೋದಾಗಿರ್ಬೋದು, ಒಂದು ತಾರತಮ್ಯ ಮಾಡೋದು, ಗಂಡು ಹೆಣ್ಣು ಅನ್ನೋದು, ಚೈಲ್ಡ್ ಲೇಬರ್, ಚೈಲ್ಡ್ ಮ್ಯಾರೇಜ್, ಹದಿನೆಂಟು ವರ್ಷಗಳಿಗಿಂತ ಕಡಿಮೆ. ನಾವು ವೇದಿಕೆಯಲ್ಲಿ ಮುಕ್ತವಾಗಿ ಮಾತಾಡಬೇಕು ಅಂದ್ರೆ ನಾನು ಈಗಲೂ ಹೇಳ್ತೀನಿ, ಸಾಕಷ್ಟು ಇವತ್ತಿಗೂ ಸಹ ನಾವು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಗರ್ಭಿಣಿ ಸ್ತ್ರೀಯರನ್ನ ನಾವು ನೋಡ್ತಾ ಇದೀವಿ, ನಮ್ಮ ಹೆಣ್ಮಕ್ಳನ್ನ ನಾವು ನೋಡ್ತಾ ಇದೀವಿ ಇವತ್ತಿನ ದಿನ. ಒಂದು ದೃಷ್ಟಿಕೋನದಲ್ಲಿ ಯಾವ ರೀತಿ ಒಂದು ಸಮಾಜ ಮುಂದಿನ ದಿನಗಳಲ್ಲಿ ಅವ್ರಿಗೋಸ್ಕರ ನಾವು ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಲಿ.
ಮುಗುಳುವಳ್ಳಿ ಗ್ರಾಮ ಪಂಚಾಯಿತಿ ಮಕ್ಕಳ ಹಕ್ಕುಗಳ ಗ್ರಾಮ ಸಭೆಯಲ್ಲಿ ಪುಟಾಣಿ ಮಗುವೊಂದು ಗ್ರಾಮದಲ್ಲಿ ಓದುವ ಸಮಯದಲ್ಲಿ ವಿದ್ಯುತ್ ಇಲ್ಲದೆ ಸಮಸ್ಯೆ ಆಗುತ್ತಿದೆ ಎಂದು ಪ್ರಶ್ನೆ ಮಾಡಿ ಸಭೆಯ ಕೇಂದ್ರ ಬಿಂದುವಾದರು. ಮಕ್ಕಳ ಸಮಸ್ಯೆಯನ್ನ ತಿಳಿಸಲು ಮಕ್ಕಳ ಧ್ವನಿ ಪೆಟ್ಟಿಗೆ ಪ್ರದರ್ಶನ ಮಾಡಲಾಯಿತು. ಇದೇ ವೇಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಕ್ಕಳು ಮೂಲ ಸೌಕರ್ಯಗಳಾದ ಮನೆ ಕಟ್ಟಿಸಿಕೊಡಬೇಕು, ಶೌಚಾಲಯ ವ್ಯವಸ್ಥೆ, ಶಾಲೆಯ ನಾಮಫಲಕ ಸರಿ ಮಾಡೋದು, ಶಾಲೆಯ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಮಾಡಬೇಕು ಎಂಬ ಸಮಸ್ಯೆ ಸೇರಿದಂತೆ ತಮಗಿರುವ ವಿವಿಧ ಸಮಸ್ಯೆಗಳನ್ನು ಹೇಳುವ ಮೂಲಕ ಸಭೆಯ ವಿಶೇಷ ಗಮನ ಸೆಳೆದ್ರೆ ಸ್ಥಳದಲ್ಲೇ ಸಮಸ್ಯೆಗೆ ಪರಿಹಾರ ತಿಳಿಸುವ ಕಾರ್ಯವನ್ನ ಅಧಿಕಾರಿಗಳು ಮಾಡಿದ್ರು.
ನನ್ನ ಹೆಸರು ದೀಪ್ತಿ, ಆರನೇ ತರಗತಿ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಗುಳುವಳ್ಳಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮನೆಯಲ್ಲಿ ನಲ್ಲಿ ಇಲ್ಲದ ಕಾರಣ ನಾವು ಬೇರೆಯವರ ನಲ್ಲಿಯಲ್ಲಿ ನೀರನ್ನು ಆದ ಕಾರಣ ನೀವು ಸಹಕರಿಸಿ.
ಕಾರಣ ನಮಗೆ ನೀರಿಗೆ ತೊಂದರೆ ಆಗ್ತಿದೆ, ಅದಕ್ಕೆ ನೀವು ನಲ್ಲಿ ಮಾಡಿಕೊಡ್ಬೇಕು.
ಈಗ ಇದು ನಮ್ಮ ಜಲ್ ಜೀವನ್ ಮಿಷನ್ ಅಲ್ಲಿ ಪ್ರತಿಯೊಂದು ಮನೆಗೆ ನಲ್ಲಿ ಮಾಡುವಂತ ಕೆಲಸಗಳು ನಾವು ಮಾಡ್ತಾ ಇದೀವಿ. ಈ ಊರಲ್ಲಿ ಅನುಷ್ಠಾನ ಯಾವ ರೀತಿ ಆಗಿದೆ ಮತ್ತೆ ನಲ್ಲಿ ಯಾಕೆ ಅವ್ರ ಮನೇಲಿ ಬಂದಿಲ್ಲ ಅಂತ.
ಸರ್, ನಮ್ಮದು ಮಲ್ಟಿ ವಿಲೇಜ್ ಸ್ಕೀಮಲ್ಲಿ ಸೆಲೆಕ್ಟ್ ಆಗಿರುವಂಥ ಗ್ರಾಮಗಳು ಸರ್ ಅದು. ಅಂದರೆ ಲೇಟಾಗಿ ಫೋರ್ ಇದರಲ್ಲಿ ನಮಗೆ ಫೋರ್ತ್ ಫೇಸಲ್ಲಿ ಸ್ಟಾರ್ಟ್ ಆಯಿತು. ಈಗ ಪ್ರಾರಂಭವಾಗಿ ಈಗ ಮಾಗಡಿ ಮತ್ತೆ ಮಾಗಡಿ ಕೈಮರ ಮತ್ತೆ ಸೂರ್ನಳ್ಳಿ ಗ್ರಾಮಗಳಲ್ಲಿ ಆಗ್ತಾ ಇದೆ ಸರ್. ನೆಕ್ಸ್ಟ್ ಇದರಲ್ಲಿ ನಮಗೆ ಮುಗುಳುವಳ್ಳಿ ಗ್ರಾಮ. ಆದರೆ ನಾವು ಇಂಡಿವಿಜುವಲ್ ನಲ್ಲಿ ಕೊಡಲಿಕ್ಕೆ ಪ್ರಾವಿಷನ್ ಇದೆ ಸರ್, ಮಾಡ್ಕೊಡ್ತಾ ಇದೀವಿ ಪಂಚಾಯತಿಯಿಂದ. ಅವರು ಟೂ ತೌಸಂಡ್ ರುಪೀಸ್ ಮನೆಯಿಂದ ಕಟ್ಟಬೇಕಾಗುತ್ತೆ. ಎಸ್ ಸಿ ಎಸ್ ಟಿ ಆದರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇದೆ ಸರ್, ಅದನ್ನು ಮಾಡ್ಕೊಡ್ತೀವಿ ಸರ್.
ಓಕೆ,
ಕರೆಂಟ್ ಇರಲ್ಲ.
ಹಾ, ನಮ್ಮ ಮನೆಯ ಪಕ್ಕದಲ್ಲಿ ದೇವಿರಮ್ಮನ ದೇವಾಲಯ ಇದೆ. ಅದರ ಸುತ್ತಲೂ ಪಾರ್ಥೇನಿಯಂ ಗಿಡಗಳು ಕಳೆ ಬೆಳೆದಿದೆ. ತಾವುಗಳು ಸುತ್ತಲೂ ಗಾ ಗಾರೆ ಹಾಕಿಸಿಕೊಡಬೇಕಾಗಿ ಕೇಳುತ್ತೇನೆ. ಇದು ಮಕ್ಕಳ ಪೋಷಕರನ್ನೇ ಮಾಡ್ಬಿಟ್ಟಿದ್ದಾರೆ. ಏನಂದ್ರೆ ನಮ್ಮಲ್ಲಿ ಒಂದು ವ್ಯವಸ್ಥೆಯಲ್ಲಿ ಮಾಡಬಹುದಂತ ಒಂದು ಕೆಲಸಗಳನ್ನ ಬಿಟ್ಟು ಬೇರೆ ಇನ್ನಿತರ ಕೆಲಸಗಳನ್ನು ಕೇಳ್ತಿರ್ತಾರೆ. ನಾವು ಇವತ್ತಿನ ದಿನ ನಮ್ಗೆ ಸಿ ಎಸ್ ಆರ್ ಏನಿದೆ ಆದ್ರೂ ಅನುದಾನದ ಅಡಿಯಲ್ಲಿ ಯಾರಾದ್ರೂ ದಾನಿಗಳಾಗ್ಲಿ ಅಥವಾ ಒಂದು ದೊಡ್ಡ ಕಂಪನಿಗಳಾಗ್ಲಿ ಅವರು ಬಂದಂತ ಸಂದರ್ಭದಲ್ಲಿ ನಾವು ಕೇಳಿ ಆದಷ್ಟು ನಾವು ಅದನ್ನ ಪ್ರಾವಿಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಕೊಳ್ಳೋಣ. ನಮ್ಮ ಊರಿನಲ್ಲಿ ಶ್ರೀ ದೇವರಮ್ಮ ದೇವಸ್ಥಾನವಿದ್ದು ನನ್ನ ತಂದೆಯವರು ಜೊತೆಗೆ ಪೂಜೆ ಮಾಡಲು ಹೋಗುತ್ತಿದ್ದೇನೆ.
ಆ ದೇವಸ್ಥಾನದಲ್ಲಿ ಮಳೆ ಬಂದಾಗ ನೀರು ಒಳಗೆ ಬರುವುದು ಹಾಗೂ ಅದರ ಮುದ್ದೆ ಮದುವೆ ಮುಂದೆ ಅದರ ಮುಂದೆ ಅವ್ರು ಬರ್ದಿರೋದು ಮದುವೆ ಅಂತ ಬರ್ದಿರೋದು ಮುಂದೆ ಗಾರೆ ಹಾಕಿ ಕೊಡಬೇಕು ಎಂದು ತಮ್ಮಲ್ಲಿ ಮನವಿ ಮಾಡುತ್ತೇನೆ.
ಹಾಗೆ ಮುಂದ್ಗಡೆ ಎಲ್ಲ ಕಳೆ ಬೆಳೆದಿದೆ, ಒಂಚೂರು ಗಾರೆ ಹಾಕ್ಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ನಮ್ಮ ಮನೆಯಲ್ಲಿ ಶೌಚಾಲಯ ಇಲ್ಲ. ನಾನು ನಾನು ಏಳನೇ ಕ್ಲಾಸಲ್ಲಿ ಓದುತ್ತಿದ್ದೀನಿ. ನಮ್ಮೂರು ಮಾಗಡಿ. ನಮ್ಮ ಮನೇಲಿ ಹಾವೆಲ್ಲ ಬರ್ತವೆ. ಸೋಗೆ ಮನೆ ನಮ್ಮದು. ಹಾವೆಲ್ಲ ಬರ್ತವೆ, ಇಲಿಗಳೆಲ್ಲ ಬರ್ತವೆ. ಮಳೆ ಬಂದಾಗ ಸೋ ಸೋರುತ್ತೆ. ನಮಗೆ ಬರೆಯೋಕ್ಕೂ ಓದೋಕ್ಕೂ ಕಷ್ಟ ಆಗ್ತಿರುತ್ತೆ. ಇಬ್ಬರಿದ್ದೀವಿ, ಓದೋಕ್ಕೆಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ಮನೆ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಬೆನಿಫಿಷಿಯರ್ ಆಗಿ ನೋಡಿ ಸೆಲೆಕ್ಟ್ ಆಗಿದ್ದಾರೆ. ದಾಖಲಾತಿಗಳನ್ನು ನಿಮ್ಮ ಮನೆಯವರು ಕೊಟ್ಟಿಲ್ಲ. ದಾಖಲಾತಿಗಳನ್ನು ಸರಿಯಾಗಿ ಕೊಟ್ಟರೆ ಮನೆ ಬರುತ್ತೆ.
ಆದರೆ ಶಾಲೆಗೆ ಬೋರ್ಡ್ ಒಂದು ಆಗಲೇ ಇಲ್ಲ ಸರ್ ಇವತ್ತುವರೆಗೂ. ಯಾವ ಶಾಲೆ ಅಂತಲೂ ಗೊತ್ತಾಗಲ್ಲ.
ಸರ್ಕಾರದಿಂದ ಒಂದು ಸುತ್ತೋಲೆ ಬಂದಿದೆ, ಅದನ್ನು ಮುಂದಿನ ಒಂದು ಗ್ರಾಮ ಸಭೆಯಲ್ಲಿ ಚರ್ಚಿಸಿ ನಮ್ಮ ಗ್ರಾಮ ಪಂಚಾಯತಿಗೆ ಆ ಒಂದು ಎ ಬಿ ಸಿ ಅಂತ ಕರಿತೀವಿ ನಾವು, ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ. ಅದಕ್ಕೆ ಒಂದು ಸ್ಟೆರಿಲೈಸೇಷನ್ ಆಪರೇಷನ್ ಮಾಡುವಂಥದ್ದು ನಾಯಿಗಳಿಗೆ, ಅದರ ಸಂತತಿ ಹೆಚ್ಚಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳುವಂಥದ್ದು. ಮತ್ತು ಯಾವ ನಾಯಿ ರ್ಯಾಬಿಡ್ ಆಗಿರುತ್ತೆ ಅಂದರೆ ಹುಚ್ಚು ನಾಯಿಗಳಿರ್ತವೆ ಅಂಥದ್ದನ್ನ ಒಂದು ಬೇರೆ ಒಂದು ಫೆಸಿಲಿಟಿಗೆ, ಅಂದರೆ ಈಗ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಂದು ಫೆಸಿಲಿಟಿ ಇದೆ ಔಟ್ಸ್ಕರ್ಟ್ಸಲ್ಲಿ, ಆ ಲೇಡಿ ಇದಾರಲ್ಲ ಒಬ್ರು, ಅವ್ರು ಅಲ್ಲಿ ಹೋಗಿ ಅದನ್ನು ನಾಯಿಗಳನ್ನ ಇಡುವಂಥ ವ್ಯವಸ್ಥೆಗಳಾಗಬೇಕು. ಸೊ ನಿಮಗೆ ಬೇಕಾಗುವಂಥದ್ದು ಸುಮಾರು ಸಾವಿರದ ಇನ್ನೂರಿಂದ ಸಾವಿರದ ಐನೂರು ರೂಪಾಯಿ ಒಂದು ನಾಯಿಗೆ ಆಪರೇಷನ್ ಮಾಡಿಸಿ ತಿರ್ಗಾ ಕರ್ಕೊಂಡು ಬಂದು ಬಿಡಲಿಕ್ಕೆ ಒಂದೂವರೆ ಸಾವಿರ ರೂಪಾಯಿ ತಗೊಳ್ತಾರೆ.
ಶಾಲೆಯಲ್ಲಿ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಅದಕ್ಕೆ ಪರಿಹಾರ ಕೊಡಿ.
ಇದಕ್ಕೂ ಪೇಂಟು ಮತ್ತೆ ಶೌಚಾಲಯಕ್ಕೆ ಪೇಂಟ್ ಎಲ್ಲ ಮಾಡಿಸ್ಕೊಟ್ವಿ ಸರ್. ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಚಿಕ್ಕ ಪುಟ್ಟ ಒಂದು ನೀರಿನ ಕನೆಕ್ಷನ್, ನೀರಿದೆ ಅಲ್ಲಿ, ವಾಟರ್ ಟ್ಯಾಂಕ್ ಇದೆ, ಅಟ್ಲೀಸ್ಟ್ ಒಂದು ನಲ್ಲಿ ಕನೆಕ್ಷನ್ ಅನ್ನ ಸ್ಕೂಲ್ ಅಟ್ಲೀಸ್ಟ್ ಸ್ಕೂಲ್ ಇದರಿಂದ ಒಂದು ಮಾಡ್ಕೊಳ್ಳಿ ಅನ್ನೋದು. ಅದಕ್ಕೆ ನಾವು ದೊಡ್ಡ ದೊಡ್ಡದು ಖರ್ಚು ಮಾಡಿರ್ತೀವಿ ಸರ್. ಹಂಗೆ.
ಪಂಚಾಯತ್ ರಾಜ್ ಇಲಾಖೆಯಿಂದ ಮಾನವ ಸಂಪನ್ ಸಂಪನ್ಮೂಲ ಅಭಿವೃದ್ಧಿ ನಿಟ್ಟಿನಲ್ಲಿ ಕೈಗೊಳ್ತಾ ಇರುವಂತಹ ಕಾರ್ಯಕ್ರಮಗಳಿವೆಲ್ಲ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂತಹ ಒಂದು ಶೈಕ್ಷಣಿಕವಾದಂತಹ ಮತ್ತು ವಿವಿಧ ಸೌಲಭ್ಯಗಳ ಅವಶ್ಯಕತೆ ಕುರಿತಾದಂತಹ ಒಂದು ಸಮಸ್ಯೆಗಳನ್ನು ಗುರುತಿಸ್ಕೊಳ್ತಕ್ಕಂಥದ್ದು ಮತ್ತು ವಿವಿಧ ಇಳಿ ಇಲಾಖೆಗಳ ಮುಖಾಂತರ ಅದನ್ನು ಕನ್ವರ್ಜೆನ್ಸ್ ಮಾಡಿಕೊಂಡು ಆ ಸಮಸ್ಯೆಗಳಿಗೆ ಬಹುಬೇಗ ಸ್ಪಂದಿಸುವಂಥ ಒಂದು ಜವಾಬ್ದಾರಿ ಈ ಒಂದು ಗ್ರಾಮ ಸಭೆದಾಗಿರುತ್ತೆ. ಇದರಲ್ಲಿ ಎಲ್ಲ ಮಕ್ಕಳು ಸಕ್ರಿಯವಾಗಿ ಭಾಗವಹಿಸಿ.